ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ಬದಲಾದ ಈ ಆಧುನಿಕ ತಾಂತ್ರಿಕ ಯುಗದಲ್ಲಿ ಸಂಗೀತವೆಂದರೆ ಮನೋರಂಜನೆಗಾಗಿ ಅಷ್ಟೇ ಎನ್ನುವವರಿದ್ದಾರೆ. ಇನ್ನು ಕೆಲವರಿಗೆ, ಅದರಲ್ಲೂ ಯುವ ಸಮೂಹಕ್ಕೆ ಮಾತ್ರ ಕುಣಿದು ಕುಪ್ಪಳಿಸಲು ಸಂಗೀತ ಬೇಕು. ಅದು ಎಂತಹ ಸಂಗೀತವೆಂದರೆ ಡಿಜೆ ರಾಕ್ ಸಂಗೀತವೇ ಇರಬೇಕು. ಡಿಜೆ ಸಂಗೀತಕ್ಕೆ ನೋವು ನಿವಾರಣೆಯಾಗಲ್ಲ, ನೋವು ಸಂಕಷ್ಟವನ್ನು ಉಲ್ಬಣಗೊಳಿಸುವ ಶಕ್ತಿ ಇದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ವೀಕ್ಷಕರೇ, ಭಕ್ತಿ ಸಂಗೀತ ಅಥವಾ ಶಾಸ್ತ್ರೀಯ ಸಂಗೀತವು ನೋವನ್ನು ನಿವಾರಿಸುತ್ತದೆ ಎಂಬುದಕ್ಕೆ ತಾಜಾ ಉದಾಹರಣೆಯೊಂದು ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಹೌದು, ಕುಷ್ಟಗಿ ನಗರದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಅನಾರೋಗ್ಯ ಸ್ಥಿತಿಯಲ್ಲಿರುವ ಬಾಲಕಿಯೊಬ್ಬಳು ಚಿಕಿತ್ಸೆ ಪಡೆಯುತ್ತಿರುವ ಸಂದರ್ಭದಲ್ಲಿ ಶಿವಸ್ತುತಿ ಹಾಡುವ ಮೂಲಕ ಗಮನ ಸೆಳೆದಿದ್ದಾಳೆ. ಆಸ್ಪತ್ರೆ ಸಿಬ್ಬಂದಿ ಸಲೈನ್ ಬಾಟಲಿ ಹಚ್ಚಲು ಬಾಲಕಿ ಕೈಗೆ ನೀಡಲ್ ಪ್ಲಗ್ ಹಾಕುವ ಸಂದರ್ಭದಲ್ಲಿ ನೋವು ಮರೆಸಲು ಮೊಬೈಲ್ನಲ್ಲಿ ಶಿವನಾಮ ಸ್ಮರಣೆಯ ಭಕ್ತಿಗೀತೆ ಪ್ಲೇ ಮಾಡಿದ್ದಾನೆ. ನೋವು ಮರೆತ ಬಾಲಕಿ ಭಕ್ತಿಗೀತೆಗೆ ಧ್ವನಿಯಾಗಿ ತನಗಾಗುವ ನೋವನ್ನು ಮರೆತಿದೆ. ಸುಶ್ರಾವ್ಯವಾಗಿ ಹಾಡುವ ಮೂಲಕ ಬಾಲಕಿ ಗಮನ ಸೆಳೆದಿದ್ದಾಳೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಹ್ಞೂ
ನಮಃ ಶಿವಾಯ.
ಹಾಡನ್ನು.
ನಾ ಹೂವು ಹಣ್ಣು ತಂದೆ, ನೀರು ನೀರು ತಂದೆ, ರಾತ್ರಿ ಅಲ್ಲ ತಾನೆ ಬಂತಲ್ಲ, ನೀನು ನಗಬೋದ, ನಾ ರಾತ್ರಿ ಅಳಬೋದ? ಶಿವ ಜೀವವ ಆಡುತ್ತೀಯ ಓ ಶಿವ, ಕನಸು ಒಡೆದಾಗ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರ.
ಈ ಕುರಿತು ಕುಷ್ಟಗಿ ನಗರದ ಪಟ್ಟಣ ಸಹಕಾರಿ ಬ್ಯಾಂಕ್ ನಿರ್ದೇಶಕ ಅನಿಲ್ ಆಲ್ಮೇಲು ಅವರು ಬಾಲಕಿಯ ಸಂಗೀತ ಪ್ರೇಮದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದು ಹೀಗೆ.
ಸಂಗೀತ ಎಲ್ಲರನ್ನ ರಂಜಿಸುವ ಜೊತೆಗೆ ನೋವು ನಲಿವನ್ನು ಮಾಡುವ ಹಾಗೆ ಸಂಗೀತ ಎಷ್ಟೇ ನೋವಿದ್ದರೂ ಕೂಡ ಅದನ್ನು ಮರೆಸುವ ಶಕ್ತಿ ಆ ಸಂಗೀತಕ್ಕೆ ಇದೆ ಎನ್ನುವ ಹಾಗೆ ಪಟ್ಟಣದ ಡಾಕ್ಟರ್ ಮಹಾಂತೇಶ್, ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಮಹಾಂತೇಶ್ ಅವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆಂದು ಬಂದಿದ್ದ ಪಟ್ಟಣದ ತ್ರಿಶಾಕ್ ದಾನೇಶ್ ಕಾಸನಕಂಡಿ ಎನ್ನುವವರ ಮಗು L K G S V C ಶಾಲೆಯ ಎಲ್ ಕೆ ಜಿಯಲ್ಲಿ ಓದುತ್ತಾ ಇರ್ತಕ್ಕಂಥ ಈ ಮಗು ತನ್ನ ಆರೋಗ್ಯವನ್ನು ಲೆಕ್ಕಿಸದೆ ತನಗೆ ಚಿಕಿತ್ಸೆ ಕೊಡುವ ಸಂದರ್ಭದಲ್ಲಿ ತಾನು ಸಂಗೀತದ ಮೂಲಕ ಆ ಚಿಕಿತ್ಸೆಯನ್ನು ಪಡೆಯುತ್ತಿರುವುದನ್ನು ನೋಡಿದರೆ ಅಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಮತ್ತು ವೈದ್ಯರಿಗೆ ಆಶ್ಚರ್ಯ ಮೂಡಿಸಿತು. ಅದೇ ರೀತಿ ಆಸ್ಪತ್ರೆಗೆ ಬಂದಂಥ ಎಲ್ಲ ಚಿಕಿತ್ಸೆ ಪಡೆಯುವುದಕ್ಕೆ ಬಂದಂಥ ರೋಗಿಗಳು ಆ ಮಗುವನ್ನು ನೋಡಿ ಭಾಳ ಸಂತೋಷಪಟ್ಟರು. ಹಾಗಾಗಿ ಸಂಗೀತ ತನ್ನದೇ ಆದ ಒಂದು ಸ್ಥಾನಮಾನದ ಜೊತೆಗೆ ಸಂಗೀತ ನೋವನ್ನು ಮತ್ತು ನಲಿವನ್ನು ಮಾಡುವ ರೀತಿ ಸಂಗೀತ ಇದೆ ಅನ್ನೋದರಲ್ಲಿ ತಪ್ಪೇನಿಲ್ಲ. ಧನ್ಯವಾದಗಳು.